ಮುಂಜಾವು ಡಿಜಿಟಲ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲೈಕನ್ ಕ್ಲಿಕ್ ಮಾಡಿ ಅಂತಾರಾಷ್ಟ್ರೀಯ ಕಡಲತೀರ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಅಂಕೋಲಾ ತಾಲೂಕಿನ ಬೇಲೇಕೇರಿಯ ಸಮುದ್ರ ತೀರದ ಸ್ವಚ್ಛತೆ ಕಾರ್ಯಕ್ರಮ ನಡೆಯಿತು ಕರಾವಳಿ ಕಾವಲು ಪೊಲೀಸ್ ಠಾಣೆಯ ಸಿಪಿಐ ವಸಂತಾಚಾರಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಮುದ್ರ ತೀರ ಸ್ವಚ್ಛಗೊಳಿಸಿದ್ರು ಸಿಪಿಐ ವಸಂತಾಚಾರಿ ಈ ಸಂದರ್ಭದಲ್ಲಿ ಮಾತನಾಡಿ ಸ್ವಚ್ಛತೆ ಕೇವಲ ಒಂದು ದಿನದ ಕಾಯಕವಾಗಬಾರದು ಅದು ನಿರಂತರವಾಗಿರಬೇಕೆಂದು ಹೇಳಿದರು ಕರಾವಳಿ ಕಾವಲು ಪೊಲೀಸ್ ಠಾಣೆ ಬೇಲೇಕೇರಿ ರೂರಲ್ ರೋಟರಿ ಕ್ಲಬ್ ಅಂಕೋಲ ಕಾರ್ಯನಿರತ ಪತ್ರಕರ್ತರ ಸಂಘ ಅಂಕೋಲ ಜೇನುಗೂಡು ವಾಟ್ಸಾಪ್ ಗ್ರೂಪ್ ಅಂಕೋಲ ಸರ್ಕಾರಿ ಪ್ರೌಢಶಾಲೆ ಬೇಲೇಕೇರಿ ನೌಕಾನೆಲೆ ಕಾರವಾರ ಮತ್ತು ಮೀನುಗಾರ ಪ್ರಮುಖರು ಪಾಲ್ಗೊಂಡಿದ್ದರು ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ ಹೋಮ ಹವನ ಮದುವೆ ಮುಂಜಿ ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ ಬಾಳೆ ಎಲೆ ಬಾಳೆಗಿಡ ಬಾಳೆಗೊನೆ ಮಾವಿನ ತೋರಣ ಐದು ಜಾತಿಯ ಜೋಡು ಹಣ್ಣು ಬೇಲಪತ್ರ ತುಳಸಿ ಕರ್ಕಿ ಬಲಿಸೊಪ್ಪು ಬಾಸಿಂಗ ಮದುವೆ ಡಿಸೈನ್ ಕಾಯಿ ಹೂವಿನ ಹಾರ ಆವಳ ಮಾಲೆ ಪೂಜಾ ಬಟ್ಟೆ ಪೂಜಾ ಪಾತ್ರೆ ಬುಟ್ಟಿ ಮಡಿಕೆ ಮಾತೆಗುಳಿ ಒನಕೆ ಬೀಸುವ ಕಲ್ಲು ಹೋಮದ ಕುಂಡ ಸೆಗಣಿ ಬೆರಣಿ ಹೋಮದ ಕಟ್ಟಿಗೆ ನವಗ್ರಹ ಕಟ್ಟಿಗೆ ಶಂಕ ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ ಇನ್ನು ಆಕಳ ಹಾಲು ಶುದ್ಧ ತುಪ್ಪ ಮೋದಕ ಬೇಸನ್ ಲಾಡು ಬೂಂದಿ ಲಾಡು ಹೋಳಿಗೆ ಕರುಂಜಿ ಚಕ್ಕುಲಿ ಅಪ್ಪೆಮಿಡಿ ಉಪ್ಪಿನಕಾಯಿ ಜೇನುತುಪ್ಪ ತೆಳು ಬೆಲ್ಲ ವಿವಿಧ ತರಹದ ಹಪ್ಪಳ ಚಟ್ನಿ ಪೌಡರ್ ಹೋಮ್ ಮೇಡ್ ಮಸಾಲಾ ಪೌಡರ್ ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್ ಕೆನರಾ ಬ್ಯಾಂಕ್ ಕೆಳಗಡೆ ರಾಯ್ಕರ್ ಮೇನರ್ ಕೈಕಿಣಿ ರೋಡ್ ಕಾರವಾರ್